चंद लोग ऐसा कहते हैं मोदी फर्स्ट देश बाद, तो अब हम क्या करें उसको।
ಪ್ರಧಾನಿ ಮೋದಿ ಕಾರ್ಯಾಲಯ ಅವರ ಲೇಖನವನ್ನ ಟ್ವೀಟ್ ಮಾಡುತ್ತೆ. ಮಡಿಲ ಮೀಡಿಯಾ ಚಾನೆಲ್ಗಳು ಅವರ ಭಾಷಣಗಳ ಬಗ್ಗೆ, ಅವರ ಭಾಷಾ ಪ್ರೌಢಿಮೆ ಬಗ್ಗೆ ಮತ್ತೆ ಮತ್ತೆ ಪುಂಖಾನುಪುಂಖವಾಗಿ ಪ್ರಚಾರ ಮಾಡುತ್ತೆ. ಅಲ್ನೋಡಿ, ಅವರು ಇಂಗ್ಲಿಷ್ನಲ್ಲಿ ಮಾತ್ರವಲ್ಲ ಫ್ರೆಂಚ್ನಲ್ಲೂ ಪಾಕ್ ಮೇಲೆ ವಾಗ್ದಾಳಿ ನಡೆಸಿದ್ರು ಅಂತ ಶಾಬಾಷ್ಗಿರಿ ಕೊಡ್ಲಾಗತ್ತೆ. ಪ್ರತಾಪ್ ಸಿಂಹ, ತೇಜಸ್ವಿ ಸೂರ್ಯರಂತಹ ಖಟ್ಟರ್ ಸಂಘ ಪರಿವಾರಿ ಬಿಜೆಪಿ ನಾಯಕರು ಅವರ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡು ಕೊಂಡಾಡ್ತಾರೆ. ಅವರು ಬಾಯಿ ತೆಗೆದ್ರೆ, ಪೆನ್ ಕೈಗೆತ್ಕೊಂಡ್ರೆ ಎಲ್ಲ ಮಡಿಲ ಮೀಡಿಯಾಗಳು ಅದಕ್ಕಾಗಿನೇ ಕಾಯ್ತಿದ್ವೋ ಅನ್ನುವಂತೆ ವರದಿ ಮಾಡುತ್ತೆ. ಅವರೇ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿರುವ ನಾಯಕ, ಆ ಪಕ್ಷದ ಸಂಸದ ಶಶಿ ತರೂರ್. ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿದ್ದಾರೆ ಅಂತ ಇಲ್ಲಿ ಒತ್ತಿ ಹೇಳಬೇಕಾಗಿದ್ದು ಬಹಳ ಮುಖ್ಯ. ಯಾಕಂದ್ರೆ ಅವರ ಮೇಲೆ ಬಿಜೆಪಿ, ಸಂಘ ಪರಿವಾರ ಹಾಗೂ ಮಡಿಲ ಮೀಡಿಯಾಗಳಿಗೆ ಪ್ರೀತಿ ಉಕ್ಕೇರಿ ಬರ್ತಿರೋದನ್ನ ನೋಡಿದ್ರೆ ಅವರು ಯಾವುದೇ ಕ್ಷಣ ಮಾಜಿ ಕಾಂಗ್ರೆಸ್ ನಾಯಕರಾಗುವ ಸಾಧ್ಯತೆ ನಿಚ್ಚಳವಾಗಿದೆ. ಕಾಂಗ್ರೆಸ್ ನಾಯಕತ್ವ ಮತ್ತು ಶಶಿ ತರೂರ್ ನಡುವಿನ ಮುಸುಕಿನ ಗುದ್ದಾಟ ಹೊಸ ತಿರುವು ಪಡೆದಿದೆ. ಈವರೆಗೆ ಸಾಧ್ಯವಾದಷ್ಟು ಅದನ್ನ ಬಹಿರಂಗಪಡಿಸದೆ ಒಳಗೊಳಗೆ ಸರಿಪಡಿಸೋಕೆ ನೋಡಿದಂತಿದ್ದ ಕಾಂಗ್ರೆಸ್ ಹೈಕಮಾಂಡ್ ಈಗ ನೇರವಾಗಿ ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದೆ ಮತ್ತು ತರೂರ್ ಅವರನ್ನ ಸಂಪೂರ್ಣ ಕಡೆಗಣಿಸುವ ರೀತಿಯಲ್ಲಿ ಪ್ರತಿಕ್ರಿಯಿಸಿದೆ. ಮೋದಿ ಅವರನ್ನ ಹೊಗಳಿ ತರೂರ್ ಬರೆದಿದ್ದ ಲೇಖನಕ್ಕೆ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತರೂರ್ ವಿರುದ್ಧ ಕಿಡಿಕಾರಿದ್ದಾರೆ. ಆದರೆ ತರೂರ್ ಕೂಡ ವ್ಯಂಗ್ಯಾತ್ಮಕ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಪಿಎಂಒ ಮೋದಿಯನ್ನ ಹೊಗಳಿರುವ ತರೂರ್ ಲೇಖನವನ್ನ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿರೋದು ಕಾಂಗ್ರೆಸ್ ಮತ್ತು ತರೂರ್ ನಡುವಿನ ವೈಮನಸ್ಸಿನ ಬೆಂಕಿಗೆ ತುಪ್ಪ ಸರಿಯುವ ಉದ್ದೇಶದಂತಿದೆ. ಮೋದಿ ಬಗ್ಗೆ ಹೊಗಳಿ ತರೂರ್ ಬರೆದಿದ್ದಕ್ಕೆ ಕೇಳಿದಾಗ ಕಾಂಗ್ರೆಸ್ ಪಕ್ಷ ದೇಶ ಮೊದಲು ಅಂತ ನಂಬತ್ತೆ, ಆದ್ರೆ ಕೆಲವರು ಮೋದಿ ಮೊದಲು ದೇಶ ನಂತರ ಅಂತ ನಂಬಿದ್ದಾರೆ ಅಂತ ಖರ್ಗೆ ವ್ಯಂಗ್ಯವಾಡಿದ್ರು. ತರೂರ್ ಮತ್ತೊಮ್ಮೆ ಮೋದಿ ಗುಣಗಾನ ಮಾಡಿರೋದನ್ನ ಕಾಂಗ್ರೆಸ್ ನಾಯಕತ್ವ ಗಂಭೀರವಾಗಿ ಪರಿಗಣಿಸಿದೆ ಅಂತ ಖರ್ಗೆ ಅವರ ಈ ಹೇಳಿಕೆ ಸೂಚಿಸತ್ತೆ. ದೇಶ ಮೊದಲು, ಆದ್ರೆ ಕೆಲವರಿಗೆ ಮೋದಿ ಮೊದಲು ಅಂತ ಖರ್ಗೆ ಕಟುವಾಗಿ ಟೀಕಿಸಿದ್ರು. ಪ್ರಧಾನಿ ಮೋದಿ ಅವರ ಶಕ್ತಿ, ಕ್ರಿಯಾಶೀಲತೆ ಮತ್ತು ಎಲ್ಲದರಲ್ಲೂ ತೊಡಗಿಕೊಳ್ಳುವ ಅವರ ಸಾಮರ್ಥ್ಯ ಜಾಗತಿಕ ವೇದಿಕೆಯಲ್ಲಿ ಭಾರತಕ್ಕೆ ಬಹುದೊಡ್ಡ ಆಸ್ತಿ ಅಂತ ತರೂರ್ ದಿ ಹಿಂದೂ ಪತ್ರಿಕೆಗೆ ಬರೆದ ತಮ್ಮ ಲೇಖನದಲ್ಲಿ ಹೇಳಿದ್ರು. ಇದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಪ್ರತಿಕ್ರಿಯಿಸಿದ್ರು. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಆ ನಂತರದ ಆಪರೇಷನ್ ಸಿಂಧೂರ ಕುರಿತಂತೆ ತರೂರ್ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ವು. ಅವರ ಹೇಳಿಕೆಗಳು ಪಕ್ಷದ ನಾಯಕತ್ವದೊಂದಿಗಿನ ಅವರ ಸಂಬಂಧವನ್ನ ಮತ್ತಷ್ಟು ಉದ್ವಿಗ್ನ ಸ್ಥಿತಿಗೆ ಕೊಂಡೊಯ್ದಿತ್ತು. ಬಿಜೆಪಿ ಸೇರೋದಿಲ್ಲ, ತನಗೆ ರಾಜಕೀಯ ಒಂದೇ ಆಯ್ಕೆಯಲ್ಲ, ಹೀಗೆ ತರೂರ್ ಹೇಳಿಕೆಗಳ ಹಿಂದೆ ಹೇಳಿಕೆಗಳನ್ನ ನೀಡ್ತಾನೆ ಇದ್ರು. ಇಷ್ಟಾದ್ರೂ ಕಾಂಗ್ರೆಸ್ ತರೂರ್ ವಿಷಯಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಈಗ ಪ್ರತಿಕ್ರಿಯೆ ಕೊಟ್ಟಿರುವ ಖರ್ಗೆ, ತರೂರ್ ಇಂಗ್ಲಿಷ್ನಲ್ಲಿ ಬಹಳ ನಿರರ್ಗಳವಾಗಿ ಮಾತನಾಡ್ತಾರೆ, ನನಗೆ ಇಂಗ್ಲಿಷ್ ಚೆನ್ನಾಗಿ ಓದೋಕೆ ಬರೋದಿಲ್ಲ, ಅವರ ಭಾಷಾ ಪ್ರೌಢಿಮೆ ದೊಡ್ಡದು, ಅದಕ್ಕಾಗಿಯೇ ನಾವು ಅವರನ್ನ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಇಡೀ ವಿರೋಧ ಪಕ್ಷ ಭಾರತೀಯ ಸೇನೆಯ ಜೊತೆ ದೃಢವಾಗಿ ನಿಂತಿದೆ. ನಾವು ದೇಶ ಮೊದಲು ಪಕ್ಷ ನಂತರ ಅಂತ ಹೇಳಿದ್ವಿ, ಆದ್ರೆ ಕೆಲವರು ಮೋದಿ ಮೊದಲು ದೇಶ ನಂತರ ಅಂತ ಭಾವಿಸ್ತಾರೆ, ಇದಕ್ಕೆ ನಾವೇನ್ ಮಾಡೋಕ್ ಸಾಧ್ಯ ಅಂತ ಖರ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ರು.
अंग्रेजी मेरे को पढ़ने नहीं आता, उनकी लैंग्वेज बहुत अच्छी है, उसीलिए तो हम पार्टी में उनको वर्किंग कमेटी मेंबर बनाया है। तो लेकिन मैं ये कहना चाहता हूं कि पूरे लोग, अपोजिशन के पूरे लोग मिलके हमने कहा कि देश की आर्मी के साथ हैं, जो हमारा आर्मी लड़ रहा है उसके साथ हैं। तो इसीलिए पहला आवाज मैंने उठाया गुलबर्गे के पत्रकार परिषद में। हम बोले कि देश बड़ा है सबसे, देश के लिए हम सभी लोग मिलके काम करेंगे, पार्टी बात देश फर्स्ट हमने कहा। वो आप चंद लोग ऐसा कहते हैं मोदी फर्स्ट देश बात, तो अब हम क्या करें उसको।
ಬರೆಯೋಕೆ ಬಯಸೋರು ತಮಗೆ ತೋಚಿದಂತೆ ಬರೆಯಲಿ, ಅದರಿಂದ ನಮಗೆ ಯಾವುದೇ ತೊಂದರೆ ಇಲ್ಲ, ಇದೆಲ್ಲದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತಾನೂ ಖರ್ಗೆ ಹೇಳಿದ್ದಾರೆ.
देखो, जिसको जो जो लिखना आता है वो वैसा लिखेंगे, उसके बारे में हम आ, अपना दिमाग खराब नहीं करना चाहते या उसमें हमारा दिमाग लगाना नहीं चाहते। हम हमारा एक ही टारगेट है, देश में यूनिटी रहो, देश की सुरक्षा रहे और देश के लिए हम लड़ते रहेंगे। पहले भी हम लड़े हैं, आगे भी हम लड़ेंगे, किसी के बात के और ध्यान देने की जरूरत नहीं।
ಖರ್ಗೆ ಅವರ ಈ ಹೇಳಿಕೆ ಬೆನ್ನಲ್ಲೇ ತರೂರ್ ಎಕ್ಸ್ ಖಾತೆಯಲ್ಲಿ ಮತ್ತೊಂದು ಪೋಸ್ಟ್ ಹಾಕಿರೋದು ಕಾಂಗ್ರೆಸ್ಗೆ ಅವರ ಪ್ರತಿಕ್ರಿಯೆ ಎನ್ನಲಾಗಿದೆ. ಹಾರಲು ಅನುಮತಿ ಕೇಳಬೇಡಿ, ರೆಕ್ಕೆಗಳು ನಿಮ್ಮವು ಮತ್ತು ಆಕಾಶ ಯಾರಿಗೂ ಸೇರಿಲ್ಲ ಅಂತ ಪಕ್ಷಿಯ ಛಾಯಾಚಿತ್ರದೊಂದಿಗೆ ಶಶಿ ತರೂರ್ ಪೋಸ್ಟ್ ಹಾಕಿದ್ದಾರೆ. ತರೂರ್ ಬಗೆಗೆ ತೀವ್ರ ತಿರಸ್ಕಾರ ತೋರಿಸಿ ಖರ್ಗೆ ಪ್ರತಿಕ್ರಿಯೆ ನೀಡಿದ ಬಳಿಕ ತರೂರ್ ಈ ಪೋಸ್ಟ್ ಹಾಕಿದ್ದಾರೆ. ಇದರೊಂದಿಗೆ ಕಾಂಗ್ರೆಸ್ ನಾಯಕತ್ವ ಮತ್ತು ತರೂರ್ ನಡುವಿನ ಬಿರುಕು ತೀವ್ರಗೊಂಡಿರುವುದು ಸ್ಪಷ್ಟವಾಗ್ತಾ ಇದೆ. ಕಳೆದ ವಾರ ತರೂರ್ ಕಾಂಗ್ರೆಸ್ ನಾಯಕತ್ವದೊಂದಿಗಿನ ತಮ್ಮ ಭಿನ್ನಮತವನ್ನ ಒಪ್ಪಿಕೊಂಡ ಬೆನ್ನಲ್ಲೇ ತಮ್ಮ ಈ ಲೇಖನದಲ್ಲಿ ಮೋದಿ ಅವರನ್ನ ಹೊಗಳಿದ್ರು. ಬಹುಪಕ್ಷ ನಿಯೋಗಗಳ ಭೇಟಿಯ ಮೂಲಕ ಸಾಧಿಸಲಾದ ಆಪರೇಷನ್ ಸಿಂಧೂರ್ನ ಜಾಗತಿಕ ಸಂಪರ್ಕದ ಯಶಸ್ಸಿನ ಕುರಿತು ಬರೆದಿದ್ರು. ತರೂರ್ ಅಭಿಪ್ರಾಯದ ತುಣುಕನ್ನ ಪಿಎಂಒ ಹಂಚಿಕೊಂಡಿದೆ. ಈ ಬೆಳವಣಿಗೆ ಕಾಂಗ್ರೆಸ್ನಲ್ಲಿನ ತರೂರ್ ವಿರೋಧಿಗಳಿಗೆ ಹೊಸ ಅಸ್ತ್ರ ಸಿಕ್ಕಂತಾಗಿದೆ ಅಂತ ಹೇಳಲಾಗ್ತಿದೆ. ಈ ವರ್ಷದ ಆರಂಭದಲ್ಲಿ ಅವರು ಕೇರಳದ ಎಡರಂಗ ಸರ್ಕಾರದ ಕೆಲ ನೀತಿಗಳನ್ನು ಹೊಗಳಿದ್ರು. ಆ ಬಳಿಕ ಕಾಂಗ್ರೆಸ್ ಕೆಂಗಣ್ಣಿಗೆ ತುತ್ತಾಗಿದ್ರು. ಅಲ್ಲಿಂದಲೇ ಕಾಂಗ್ರೆಸ್ನೊಂದಿಗಿನ ಅವರ ಸಂಬಂಧ ತೀವ್ರವಾಗಿ ಹದಗೆಡೋಕೆ ಶುರುವಾಗಿತ್ತು. ಕಳೆದ ವಾರ ತರೂರ್ ಕಾಂಗ್ರೆಸ್ ನಾಯಕತ್ವದೊಂದಿಗಿನ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಒಪ್ಪಿಕೊಂಡಿದ್ರು. ನೀಲಂಬೂರು ಉಪಚುನಾವಣೆಯಲ್ಲಿ ಪಕ್ಷದ ಪರ ಪ್ರಚಾರ ಮಾಡೋಕೆ ತಮ್ಮನ್ನ ಆಹ್ವಾನಿಸಿಲ್ಲ ಅಂತ ಮತದಾನದ ದಿನವೇ ತರೂರ್ ಹೇಳಿದ್ರು. ಆದರೆ ಪಕ್ಷ ತೊರೆಯುವ ಆಲೋಚನೆ ತಮಗಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಎಲ್ಲಿಯೂ ಹೋಗೋದಿಲ್ಲ ಅಂತ ಹೇಳಿದ್ದ ಅವರು, ನಾನು ಕಾಂಗ್ರೆಸ್ ಪಕ್ಷದ ಸದಸ್ಯ, ಪಕ್ಷ ನನ್ನ ಬಗ್ಗೆ ಏನ್ ಯೋಚಿಸುತ್ತೆ ಅನ್ನೋದನ್ನ ನಿರ್ಧರಿಸಲಿ ಅಂತ ಹೇಳಿದ್ರು. ಈಗ ತರೂರ್ ವಿರುದ್ಧ ಕೇರಳದ ಕಾಂಗ್ರೆಸ್ ನಾಯಕರು ಹರಿಹಾಯೋಕೆ ಪ್ರಾರಂಭಿಸಿದ್ದಾರೆ. ತರೂರ್ ಪ್ರಧಾನಿಯನ್ನ ಹೊಗಳಿರೋದು ತೀರಾ ಕೆಟ್ಟದ್ದು ಅಂತ ಕೇರಳದ ಕಾಂಗ್ರೆಸ್ ನಾಯಕ ಮುರಳೀಧರನ್ ತರೂರ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ನಿಲಂಬೂರು ಉಪಚುನಾವಣೆಯ ಮತದಾನದ ದಿನವೇ ತರೂರ್ ಗೊಂದಲ ಸೃಷ್ಟಿ ಮಾಡೋಕೆ ಪ್ರಯತ್ನಿಸಿದ್ರು. ಆದರೆ ಜನ ಅವರ ಹೇಳಿಕೆಯನ್ನ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ ಅಂತ ಮುರಳೀಧರನ್ ಹೇಳಿದ್ದಾರೆ. ಈಗ ಖರ್ಗೆ ಅವರ ಹೇಳಿಕೆ ಬಂದಿರೋದು ತರೂರ್ ಬಗ್ಗೆ ಹೈಕಮಾಂಡ್ ತಲೆಕೆಡಿಸಿಕೊಳ್ಳೋದಿಲ್ಲ ಅನ್ನೋ ಸುಳಿವನ್ನ ನೀಡಿದಂತಿದೆ. ಇಂತಹ ತಿರಸ್ಕಾರದ ಸ್ಥಿತಿಯಲ್ಲಿ ಪಕ್ಷ ನನ್ನ ಬಗ್ಗೆ ಏನ್ ಯೋಚನೆ ಮಾಡತ್ತೆ ಅಂತ ನಿರ್ಧರಿಸ್ಲಿ ಅಂತ ಕಾದು ಕೂತಿರೋಕೆ ತರೂರ್ಗೆ ಕಷ್ಟವಾಗ್ಬೋದು, ಕಿರಿಕಿರಿ ಆಗ್ಬೋದು.
ಈ ಬಿಕ್ಕಟ್ಟು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅಂತ ಕಾದ್ ನೋಡ್ಬೇಕಿದೆ. ಕಾಂಗ್ರೆಸ್ನಲ್ಲಿ ಇದ್ದುಕೊಂಡೇ ಬಿಜೆಪಿ ಹಾಗೂ ಮೋದಿಯವರ ಅತ್ಯಂತ ಪರಿಣಾಮಕಾರಿ ವಕ್ತಾರರಾಗಿರುವ ಶಶಿ ತರೂರ್ ಅಧಿಕೃತವಾಗಿ ಶೀಘ್ರವೇ ಬಿಜೆಪಿಗೆ ಹೋಗ್ತಾರಾ? ಹೋಗೋದಾದ್ರೆ ಯಾವಾಗ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.